ಇವತ್ತೇನು ಈ ಕಾರ್ಯಕ್ರಮ ಆಗಿರ್ತಕ್ಕಂಥ ನಮ್ಮ ಸಮೃದ್ಧಿ ಮಂಜಣ್ಣವರು ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಕಣದೇ ರೀತಿ ನಮ್ಮ ಮುಂಭಾಗದ್ದು ಅಣ್ಣ ತಮ್ಮಂದರು ಅಕ್ಕ ಎಲ್ಲ ಭಾಗವಹಿಸಿದ್ರ ಬಹು ಕಾಲದ ಏನು ಅಂತಂದರೆ ಏನು ಸಮೃದ್ಧಿ ಮಂಜಣ್ಣವರು ಇವತ್ತು ದಿವಸ ಈ ಸ್ಟೆಪ್ ತಗೊಂಡಿದ್ದಾರೆ ಅಂತಂದರೆ ಅವರಿಗೆ ನಾವೆಲ್ಲರೂ ಬಹಳ ಭಾಳ ಶ್ಲಾಘನೀಯ ಮಾಡೋಕ್ಕೆ ಒಂದು ಸಂತೋಷದವಾದಂಥ ಒಂದು ಸುದ್ದಿ ಏನು ಅಂತಂದರೆ ಸುಮಾರು ಎಮ್ ಎಲ್ ಎಗಳು ನಾವು ನೋಡಿದ್ದೀವಿ ಆದರೂ ಯಾರೂ ಏನು ಮಾಡೋಕ್ಕಾಗಲಿಲ್ಲ ನಾನು ನಮ್ಮ ಟೀಮು ಮೊದಲು ಸುಮಾರು ಜನ ಇಲ್ಲಿದ್ದೀವಿ ನಾವೆಲ್ಲರೂ ಆಲಂಗೂರು ಬಿಟ್ಟರೆ ಎಣ್ಣೆ ಭಾಗ ಬಂದು ಅಂಬೇಡ್ಕರ್ ವಿಷಯದಲ್ಲಿ ಹೇಳ್ಬೇಕು ಅಂತಂದರೆ ಇಡೀ ಇತಿಹಾಸ ಸೃಷ್ಟಿ ಮಾಡಿರ್ತಕ್ಕಂಥದ್ದು ಅಂತಂದರೆ ನಮ್ಮ ಸಮೃದ್ಧ ಮಂಗಣ್ಣವರು ಯಾಕೆ ಅಂತಂದರೆ ಮೂಡಲ ಭಾಗಲು ಯಬ್ಬಾಗಲೂ ಈ ಕಡೆಯಿಂದ ಬರ್ತಾ ಇದ್ದಾಗ ಈ ಒಂದು ಭಾಗ ಸಿಕ್ಕಿದೆ ಅಂತಂದರೆ ಇಲ್ಲಿ ಗುರ್ತು ಮಾಡಿರ್ತಕ್ಕಂಥವ್ರು ನಮ್ಮ ಮುಖಂಡರು ನಮ್ಮ ಎಲ್ಲರೂ ಇವತ್ತು ಈ ಭಾಗದಲ್ಲಿ ನಮ್ಮ ಪಕ್ಕದಲ್ಲಿ ಇದ್ದಾರೆ ಅವ್ರಿಗೆಲ್ಲರಿಗೂ ನಾವು ಸಂತೋಷಕರವಾದಂತ ಶ್ಲಾಘನೆಯನ್ನು ಮಾಡಬೇಕಾಗ್ತದೆ ಯಾಕಂತಂದ್ರೆ ಈ ಈ ಒಂದು ಪಂಚಾಯತಿಯಲ್ಲಿ ಈ ನಾಲ್ಕೂವರೆ ಎಕರೆ ಇರೋದಿಲ್ಲಿ ಒಂದೂವರೆ ಎಕರೆ ಅಲ್ಲ ದಯವಿಟ್ಟು ಅದನ್ನ ಎಲ್ಲ ಇವರು ನಾವು ಅಂಬೇಡ್ಕರ್ ಜಾತಿಗೆ ಅಂತಲ್ಲ ಎಲ್ಲ ಎಲ್ಲ ಜನಾಂಗದವ್ರಿಗೂ ಒಂದೂವರೆ ಎಕರೆ ಶಾಂಕ್ಷನ್ ಇದು ಮುಖ್ಯದಿದೆ ಅದು ಬಾರ್ಕ್ ಇನ್ನೊಂದು ಅನುಕೂಲ ಮಾಡಿಕೊಡ್ತಾರೆ ಇವತ್ತೇ ಅವರು ನಮಗೆ ಆ ವಿಷಯ ಸೂಚನೆ ಮಾಡ್ತಾರೆ ಯಾಕೆ ಅಂತಂದರೆ ಈ ಎನ್ ಎಸ್ ಸೆವೆಂಟಿ ಫೈವಲ್ಲಿ ಇಷ್ಟು ಮಾತ್ರ ಜಾಗ ಸಿಕ್ಕಿರೋದು ಆ ನಮ್ಮ ಆಲೂಗೂರು ಶ್ರೀರಾಮ ಹೋದ ಮೇಲೆ ನಮ್ಮ ಸಮೃದ್ಧಿ ಮುಂಜಣ್ಣವ್ರೆ ಇವತ್ತು ಇತಿಹಾಸ ದಾಖಲೆ ಮಾಡಿದ್ದಾರೆ ಇದು ಎಚ್ಚೆತ್ಕೊಂಡು ನಮ್ಮ ಜನಾಂಗ ಆಗಿರ್ಬೋದು ಅಥವಾ ಆಗಿರ್ಬೋದು ಇದು ಯಾರಿಗೂ ಅಂತಲ್ಲ ಎಲ್ಲ ಜನಾಂಗಕ್ಕೂ ಸೇರಿ ನಾವು ಹೇಳ್ತಾ ಇರೋದು ಹಾಗಾಗಿ ಇವತ್ತು ದಿವಸ ಈ ಈ ರಾಜಮಟ್ಟದಲ್ಲಿ ಬರ್ತಕ್ಕಂಥವ್ರಿಗೆ ಒಂದ್ಸಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನ ಇರ್ದಾಗ ಅವರು ಬಂದಿದ್ರು ಆ ಕಾಲದಲ್ಲಿ ಸಿ ಗೋಪಾಲ ನಾನು ಎಂ ನಾವೆಲ್ಲ ಕೈ ಕೈಗಳು ತಗೊಂಡು ಗಾಡಿ ನಿಲ್ಸಿಬಿಟ್ಟಿವಿ ಮೂರೇ ಮೂರು ಜನ ಯಾಕೆ ಅಂತಂದ್ರು ಯಾಕ್ರೂ ಹೋಗಿ ಅಲ್ಲಿ ಗೋಬಿ ಘಾಟಲ್ಲಿ ಮತ್ತೆ ಇನ್ನೊಂದು ಕಡೆ ನೋಡ್ತೀರಾ ಈ ರೋಡ್ ಯಾವ್ದು ಇಲ್ವಾ ಅಂತಂದ್ರು ಅದು ಇವತ್ತು ನಾಪಕ ಬರ್ತದೆ ಈ ರೋಡ್ ಇಲ್ಲ ಅಂದಾಗ ಇವತ್ತು ದಿವಸ ನಾಪಕ ಬರ್ತದೆ ಅದು ಹಾಗಾಗಿ ಸುಮಾರು ದಲಿತ ಜನಸಂಖ್ಯೆ ಜಾಸ್ತಿ ಇರೋದ್ರಿಂದ ಮೀಸಲಾತಿ ಇವತ್ತು ದಿವಸ ಇಲ್ಲಿಗೆ ಅನುಕೂಲ ಆಗಿದೆ ಆ ಅನುಕೂಲಕ್ಕೆ ತಕ್ಕಂಗೆ ಅವ್ರು ಇವತ್ತು ಏನು ಮಾಡಬೇಕು ಅಂತ ತೋರಿಸ್ತಾ ಇದ್ರು ಒಂದು ದಿವಸ ಆಲಂದೂರು ಶ್ರೀರಾಣು ಹೋದ್ಮೇಲೆ ಎರಡನೇ ಮಂಜುನಾಥ್ ಅವರೇ ನಮಗೆ ಈ ಒಂದು ಇದು ಮಾಡ್ತಾ ಇರೋದು ಈ ಒಂದು ಅನುಕೂಲ ಮಾಡ್ತಾ ಇರೋದು ಯಾಕೆ ಅಂತಂದರೆ ಸಮಾಜಕ್ಕೆ ಉಪಯೋಗ ಆಗಿರ್ತಕ್ಕಂಥ ಒಂದು ಶಕ್ತಿಯನ್ನು ಒಂದು ದಿವಸ ಇವತ್ತು ಅವರು ಕಣ್ಮಿಂದ ತೋರಿಸ್ತಾ ಇದ್ದಾರೆ ಇದು ಭವ್ಯ ಬಂಗಲೆ ಕಟ್ಬೋದು ಇದು ಎಲ್ಲರೂ ಜನಾಂಗಕ್ಕೆ ಆಗ್ತಕ್ಕಂಥ ಒಂದು ಕೆಲಸ ಇದು ಸುಮಾರು ಇನ್ನೂ ಹಿಂದ್ಗಡೆ ಇರ್ತಕ್ಕಂಥ ಪಾರ್ಕ್ಗಳು ಇವೆಲ್ಲ ಮಾಡ್ತಾರೆ ಅವರು ರಾತ್ರಿ ನಾನು ಮಾತಾಡಿದಾಗ ಪಾರ್ಕು ಎಲ್ಲ ಮಾಡೋಣ ಅದ್ರ ಬಗ್ಗೆ ನೀವು ಏನು ಯೋಚನೆ ಮಾಡಬೇಡಿ ನಾನು ಇರುವವರೆಗೂ ಅದೇನು ಮಾಡಬೇಕು ಮಾಡಿ ತೋರಿಸ್ತೀನಿ ಅಂತ ಹೇಳಿದ್ದಾರೆ ದಯವಿಟ್ಟು ನಾವು ನಿಮ್ಮಲ್ಲಿ ಕೇಳ್ಕೊಳ್ಳೋದು ಇಷ್ಟೇ ಅಲ್ಲೊಂದು ಮೇಲೆ ಸುಮಾರು ಜನ ಎಮ್ ಎಲ್ ಎಗಳಾದರು ಅವ್ರಿಗೆಲ್ಲ ನಾವು ಒತ್ತಾಯ ಹೇಳಿದ್ದೀವಿ ಕಂಪ್ಲೀಟ್ ಎಲ್ಲ ಹೇಳಿ ಏನಂತ ಸರ್ ಇದಕ್ಕೆ ಒಂದು ಗೋಪುರ ಹೆಂಗ ಮಾಡಿ ಅಂತ ಹೇಳಿದ್ದೀವಿ ಯಾಕೆ ಮೇ ಅದ್ರ ಬಗ್ಗೆ ತಾಳಿ ಪಡಿಸ್ಕೊಳ್ಳಿಲ್ಲ ನಿಜವಾಗ್ಲೂ ಹೇಳ್ತೇನೆ ನಾಗೇಶಪ್ಪನಿಗೆ ಇರ್ಬೋದು ಇನ್ನೊಬ್ರು ಇರ್ಬೋದು ಅವ್ರಿಗೂ ಹೇಳಿದ್ದೀವಿ ಬಟ್ ಆಗಲಿಲ್ಲ ಅವ್ರ ಕೈಯಲ್ಲಿ ನಮ್ಮ ಸೋಮಣ್ಣ ಹೇಳಿದಂಗೆ ಸಮಯ ಬಂದಿದೆ ಇವತ್ತು ದಿವಸ ಆ ಸಮಯ ಇವತ್ತು ದಿವಸ ಅವ್ರು ಮಾಡಿ ತೋರಿಸ್ತಾರೆ ಇದನ್ನೆಲ್ಲ ಶಾಶ್ವತವಾಗಿ ಅವ್ರನ್ನ ಮರೀದನ್ನ ನಾವು ಕಾಪಾಡಿಕೊಂಡು ಆಚೆ ಬರಬೇಕು ಅಂತ ನಾನು ನಿಮ್ಮಲ್ಲಿ ಸೌಮ್ಯವಾಗಿ ಪ್ರಾರ್ಥನೆ ಮಾಡ್ತಿದ್ದೇನೆ ಅದೇ ರೀತಿ ಈ ಎನ್ ಎಚ್ ಸೆವೆಂಟಿ ಫೈವಲ್ಲಿ ಏನು ಇವತ್ತು ದಿವಸ ಈ ಕಾರ್ಯಕ್ರಮ ರೂಪ ರೂಪಿಕೊಂಡಿದ್ದೀವೋ ಇದು ಶಾಶ್ವತವಾಗಿ ಉಳಿತಾಯಿರ್ತಕ್ಕಂಥ ಒಂದು ಜಾಗ ಇದು ಈ ಜಾಗ ಯಾರೂ ಮರೆಯೋಕ್ಕೂ ಆಗಲ್ಲ ಅಂತ ಒಂದು ಸವ್ಯ ಭವ್ಯ ಬಂಗಲೆಯನ್ನು ನಿರೂಪಣೆ ಮಾಡ್ತಕ್ಕಂಥ ನಮ್ಮ ಈ ಒಂದು ಕೀರ್ತಿ ನಮ್ಮ ಸಮೃದ್ಧಿ ಮಂಜೂರನಿಗೆ ಸಲ್ಲಬೇಕು ಅಂತ ನಿಂಬೆಲ್ಲರಲ್ಲಿಯೂ ಕಲಕಳಿ ಪ್ರಯತ್ನ ಮಾಡ್ತಾ ಏನು ಮಾತುಗಳನ್ನು ಮುಕ್ತಾಯ ಮಾಡ್ತಾಯಿದ್ವಿ